ಹತ್ತು ಸಾವಿರ Subscribers ಜೊತೆ ನಾನು ಮತ್ತು ನನ್ನ YouTube journey. Hi friends, welcome to Unboxing Kannada. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ YouTube journey ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಹೀಗೆ ಎಲ್ಲರಲ್ಲೂ ಯೂಟ್ಯೂಬ್ ಇದೆ, ನನಗೂ ಯೂಟ್ಯೂಬ್ ಚಾನಲ್ ಬೇಕು ಅಂತ ಹೇಳುವಂಥ ವಿಷಯದಲ್ಲಿ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ತೀನಿ. ನಾನು ಮೊಬೈಲಲ್ಲಿ ಕ್ರಿಯೇಟ್ ಮಾಡಿಬಿಟ್ಟು ಸುಮಾರು ಒಂದು ಏಳೆಂಟು ವರ್ಷ ಆಗಿರ್ಬೋದು. ಆದರೆ ಕಳೆದ ಒಂದು ಐದಾರು ವರ್ಷಗಳ ಹಿಂದೆ ಒಂದೆರಡು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೆ. ಟ್ರೈನಲ್ಲಿ ಹೋಗುವಂಥ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಆನಂತರ ವೀಡಿಯೋ ಮಾಡಲಿಕ್ಕೆ ವೀಡಿಯೋ ಮಾಡಿದ್ದೆ. ಹಲವು ಪ್ಲೇಸ್ಗಳಿಗೆ ತಿರುಗಾಡುವಂಥದ್ದು ನನಗೊಂಥರ ಕ್ರೇಜು. ಆದರೆ ಎಲ್ಲೇ ಹೋದರೂ ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಮಾತ್ರ ಬಾಕಿ ಆಗುವಂಥದ್ದು. ಅಪ್ಲೋಡ್ ವೀಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡೋದು ಮಾತ್ರ ಬಾಕಿ. ಎಡಿಟಿಂಗ್ ಮಾಡೋದು ಅಂತ ಹೇಳಿದ್ರೆ ಒಂಥರ ಆಲಸ್ಯ. ಈ ರೀತಿಯಾಗಿ ನಾನು ಬಾಕಿ ಆಗ್ತಾ ಇದ್ದೆ. ಏನೋ ಕೊರೋನಾ ಲಾಕ್ಡೌನ್ ಆಯಿತು ಟೂ ತೌಸಂಡ್ ಟ್ವೆಂಟಿನಲ್ಲಿ. ಆ ಲಾಕ್ಡೌನ್ ಟೈಮಲ್ಲಿ ನನಗೆ ಇನ್ನೇನಾದರೂ ಯೂಟ್ಯೂಬನ್ನೇ ಫೋಕಸ್ ಮಾಡೋಣ ಅಂತ ಹೇಳುವಂಥ ವಿಚಾರದಲ್ಲಿ ಒಂದು ಕಂಟೆಂಟ್ ಇಟ್ಕೊಂಡು ನಾಲ್ಕು ದಿನ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡಿದೆ. ಬಟ್ ಹೇಗೆ ಮಾಡಿದ್ರು ನಾನು ಹೀಗೆ ನೋಡುವಂತಹ ಏನೋ ಕ್ಯಾಮ್ರಾವನ್ನು ನೋಡ್ತೀನಿ, ಕ್ಯಾಮರಾದಲ್ಲಿ ನೋಡುವಾಗ ಅದು ನನ್ನ ಮುಖ ಒಂದು ಓರೆಯಾಗಿ ಬರುವಂಥದ್ದು, ಅಂದರೆ ನೇರವಾಗಿ ಬರದೆ ವಕ್ರವಾಗಿ ಬರುವಂಥದ್ದು, ಈ ರೀತಿಯ ಕೆಲವೊಂದು ಇದರಲ್ಲಿ ಮುಜುಗರ ಆಗುವಂಥದ್ದು. ನಾವು ವಿಡಿಯೋ ಅಪ್ಲೋಡ್ ಮಾಡಿದರೆ ಯಾರಾದರೂ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಏನಾದರೂ ಹೇಳಿದರೆ, ಇಲ್ಲಾಂದ್ರೆ ನನ್ನ ವಿಡಿಯೋನ ಯಾರಾದರೂ ಸ್ವೀಕಾರ ಮಾಡ್ತಾರ, ಈ ರೀತಿಯ ಭಯ ಹೀಗೆ ಪೆಂಡಿಂಗ್ ಆಗಿತ್ತು. ಹಾಗೆ ಎರಡು ಮೂರು ಸಲ ನೋಡಿದೆ, ಟ್ರೈ ಮಾಡಿದೆ. ಬಟ್ ವಿಡಿಯೋ ಮಾಡೋದು, ನನಗೆ ಮಾತನಾಡೋದು ಅಂತ ಹೇಳಿದ್ರೆ ತುಂಬ ಭಯ. ಕ್ಯಾಮರಾದ ಮುಂದೆ ಹೀಗೆ ನಿಂತು ಮಾತನಾಡೋದು ಅಂತ ಹೇಳಿದ್ರೆ ಒಂದು ವಿಷಯ ಬರ್ತಾ ಇರಲಿಲ್ಲ. ಕೊನೆಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜನವರಿಯಲ್ಲಿ ಒಂದು ಡಿಸಿಷನ್ ತಗೊಂಡೆ. ಏನೇ ಆಗಲಿ ತಿಂಗಳಿಗೆ ಮೂರರಿಂದ ನಾಲ್ಕು ವಿಡಿಯೋ ಹಾಕಲೇಬೇಕು, ಅದು ಯಾವುದೇ ವಿಚಾರ ಆಗಿರ್ಬೋದು, ಮಾಡಲೇಬೇಕು. ಮಾಡಿದಾಗ ನೋಡೋಣ ಹೇಗೆ ಗ್ರೋತ್ ಬರುತ್ತೆ ಅಂತ ಹೇಳೋದನ್ನ ಅಲ್ಲಿ ನೋಡಿಕೊಂಡು ಆಮೇಲೆ ಸೆಟ್ ಮಾಡೋಣ ಅಂತ ಹೇಳುವಂಥ ಒಂದು ವಿಷಯದಲ್ಲಿ ಅಂದರೆ ಫೈನಲ್ ಒಂದು ಡಿಸಿಷನ್ ತಗೊಂಡೆ. ಇನ್ನು ಯಾವುದೇ ಕಾರಣಕ್ಕೂ ಯೂಟ್ಯೂಬನ್ನು ನಿಲ್ಲಿಸಲಿಕ್ಕಿಲ್ಲ, ವಿಡಿಯೋ ಮಾಡೋದು ಅಂತ ಹೇಳುವಂಥದ್ದನ್ನು. ಆನಂತರ ನಾನು ಮೊಬೈಲ್ ನೋಡಿಕೊಂಡು ಒಂದೊಂದು ಲೈನ್ ಮೊಬೈಲ್ ನೋಡಿಕೊಂಡು ಆಮೇಲೆ ಹೀಗೆ ಕ್ಯಾಮರಾ ನೋಡ್ಕೊಂಡು ಮಾತನಾಡುವಂಥದ್ದು, ಮಿಡ್ಲ್ ಮಿಡ್ಲ್ ಫುಲ್ ಕಟ್ಟೋದು, ಫುಲ್ ಭಯ ಬಿದ್ದು ನಾನು ವಿಡಿಯೋ ಮಾಡುವಂಥದ್ದು. ಆ ಒಂದು ಟೈಮ್ ಇತ್ತು ಆಯ್ತಾ. ಹಾಗೆ ಕಂಟಿನ್ಯೂ ಆಗ್ತಾ ಹೋಯಿತು. Subscribers ಒಂದು ಸಾವಿರದಿಂದ ಎರಡು ಸಾವಿರ ಆದರು, ಎರಡರಿಂದ ಮೂರು ಸಾವಿರ ಆದರು. ಎಲ್ಲೂ ಕೂಡ ನಾನು ಈ ಲಿಂಕನ್ನು ಶೇರ್ ಮಾಡಲಿಕ್ಕೆ ಆ ಟೈಮಲ್ಲಿ ಮಾಡ್ತಾ ಇರಲಿಲ್ಲ. ಲಿಂಕ್ ಶೇರ್ ಮಾಡ್ತೀನಿ ಯಾವಾಗ ಗೊತ್ತಾ? ಇವಾಗ ನನ್ನ ಯಾವುದಾದ್ರೂ ಚೆನ್ನಾಗಿರೋ ಕಂಟೆಂಟ್ ಇದ್ರೆ, ಅಂದರೆ ಯಾವುದಾದ್ರೂ ಇನ್ಫಾರ್ಮೇಷನ್ ಇದ್ರೆ ಅದನ್ನು ಲಿಂಕನ್ನು ಶೇರ್ ಮಾಡ್ತೀನಿ, ಜನರಿಗೆ ಏನಾದರೂ ಅನುಕೂಲ ಆಗಲಿ ಅಂತ ಹೇಳುವಂಥ ವಿಚಾರದಲ್ಲಿ. ಅದಕ್ಕಾಗಿ ಮಾತ್ರ ನಾನು ಲಿಂಕನ್ನು ಶೇರ್ ಮಾಡುವಂಥದ್ದು. ಹಾಗೆ ಹಲವು ಏಳು ಬೀಳುಗಳಲ್ಲಿ ನಾನು ಒದ್ದಾಡಿ ಒದ್ದಾಡಿ ಇವತ್ತು ಹತ್ತು ಸಾವಿರ ಜನರನ್ನು ರೀಚ್ ಆಗಿದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ಈ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದವನ್ನು ತಿಳಿಸ್ತಾ, ಈ ಯೂಟ್ಯೂಬ್ ಜರ್ನಿಯಲ್ಲಿ ನಿಮಗೂ ಯೂಟ್ಯೂಬರ್ ಆಗ್ಬೋದು, ನಿಮಗೂ digital content creator ಆಗ್ಬೋದು. ನಾವೆಲ್ಲ ಈಗ ಅದರಲ್ಲಿ ಎಡವು ಎಡವುಕೊಂಡು ಎಡವುಕೊಂಡು ಮೇಲೆ ಬರ್ತಾ ಇರುವಂಥದ್ದಷ್ಟೇ. ಇದರಲ್ಲಿ ಅದೆಷ್ಟೋ ಸಾಧನೆಗಳನ್ನು ಮಾಡಿದವರಿದ್ದಾರೆ, ನಮ್ಮ ಕನ್ನಡಿಗರೇ ಹಲವರಿದ್ದಾರೆ, ಅದೆಷ್ಟೋ ದೇಶಗಳನ್ನು ಸುತ್ತಿದವರಿದ್ದಾರೆ, ತಿಂಗಳಿಗೆ ಲಕ್ಷಾಂತರ ಇದರಲ್ಲಿ ದುಡಿಯುವವರಿದ್ದಾರೆ. ಯಾವುದೇ I T ಕೆಲಸನೂ ಬೇಡ, ಯಾವುದೇ ಇನ್ನೊಬ್ಬರ ಕೈ ಕೆಳಗೆ ದುಡಿಯುವಂಥ ಕೆಲಸನೇ ಬೇಡ, ನಾವೇ ನಮ್ಮ ಟೈಮ್ ನೋಡಿಕೊಂಡು ಇದರಲ್ಲಿ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಇನ್ಕಮ್ ಕೂಡ ಬರುತ್ತೆ. ಆದರೆ ಒಂದೆರಡು ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯೂಟ್ಯೂಬಲ್ಲಿ ನಮಗೆ ಏನು ಲಾಭ ಇದೆ, ಹೇಗೆ ಲಾಭ ಇದೆ ಅಂತ ಹೇಳೋದನ್ನು. ಯೂಟ್ಯೂಬಲ್ಲಿ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ಹಾಗೆಯೇ ನಮಗೆ ಒಂದು ಸಾವಿರ Subscribers ಪ್ಲಸ್ ನಾಲ್ಕು ಸಾವಿರ ಗಂಟೆ ಜನ ನೋಡಿದರೆ ನಮ್ಮ ವಿಡಿಯೋನ, ನಮ್ಮ ಕಂಟೆಂಟ್ ಇಷ್ಟ ಆದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ದುಡ್ಡು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರ ಒಂದು ಕಂಡೀಷನ್ ಏನಂತ ಹೇಳಿದ್ರೆ, ಇನ್ನೊಬ್ಬರ ಕಂಟೆಂಟ್ ನೀವು ಯೂಸ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಈಗ ನಾನು ಹಾಕುವಂಥ ಕಂಟೆಂಟನ್ನು ನೀವು ಯೂಸ್ ಮಾಡಬಾರ್ದು, ನೀವು ಹಾಕಬಾರ್ದು. ಇನ್ನೊಬ್ಬರ ಮ್ಯೂಸಿಕ್ ಅನ್ನು ತೆಗೆದು ನೀವು ಹಾಕಬಾರ್ದು. ಈ ರೀತಿಯ ಕಂಟೆಂಟ್ಗಳು ಅದರಲ್ಲಿ ರಿಸ್ಟ್ರಿಕ್ಷನ್ಸ್ ಇದೆ. ಇನ್ನೊಬ್ಬರ ಕಂಟೆಂಟನ್ನು ನಾವು ಕಾಪಿ ಮಾಡಿದ ಕೂಡಲೇ ನಮಗೆ ಕಾಪಿ ರೈಟ್ ಬರುತ್ತೆ, ನಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ. ಇಲ್ಲಾಂದರೆ ನಾವು ಈಗ ಹತ್ತು ಸಾವಿರ ಇಪ್ಪತ್ತು ಸಾವಿರ ಹೀಗೆ ಅದು ಸ್ಟೆಪ್ ಬೈ ಸ್ಟೆಪ್ಪು ಮುಂದುವರಿತಾ ಹೋಗುತ್ತೆ. ಇವತ್ತು ನನ್ನ ಚಾನಲ್ಗೆ ಹತ್ತು ಸಾವಿರ Subscribers ಆಗಿದ್ದಾರೆ. ಒಂಥರ ಹ್ಯಾಪಿ ಮೂಮೆಂಟ್ ಅಂತ ಅನ್ಕೋಬಹುದು. ಯಾಕಂದರೆ ನಾನೊಂಥರ ಖುಷಿಯಲ್ಲಿದ್ದೀನಿ. ನಾನು ಯೂಟ್ಯೂಬ್ ಬೇಕೋ ಬೇಡೋ ಬೇಕೋ ಬೇಡೋ ಅಂತ ಹೇಳುವಂಥ ಒಂದು ಜಂಜಾಟದಲ್ಲಿರುವಾಗ, ದ್ವಂದ್ವ ನಿಲುವುಗಳಲ್ಲಿದ್ದಾಗ ನನ್ನ ನನ್ನ ಮನೆಯವರು ನನ್ನನ್ನು ಪ್ರೋತ್ಸಾಹಿಸಿದವರು, ನನ್ನ ತಂದೆ ತಾಯಿ, ವೈಫ್, ಅಣ್ಣ ತಂಗಿಯಂದರು ಇಬ್ಬರು, ಮತ್ತು ಭಾವಂದಿರು ಎಲ್ಲರೂ ನನಗೆ, ಕಸಿನ್ಸ್ ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡಿದರು. ಏನಾದರೂ ಮಾಡ್ಕೋ ಯೂಟ್ಯೂಬಲ್ಲಿ, ನಿನಗಂತೂ ಹೇಗೂ ಎಲ್ಲ ನಿನಗೆ ಟ್ಯಾಲೆಂಟ್ ಇದೆ, ಎಡಿಟಿಂಗ್ ಎಲ್ಲ ನೀನು ಮಾಡ್ತೀಯ, ಆದ ಕಾರಣ ಮಾಡು ಅಂತ ಹೇಳುವಂಥ ವಿಚಾರದಲ್ಲಿ ಎನ್ಕರೇಜ್ ಮಾಡಿದರು. ಆ ರೀತಿಯಾಗಿ ನಾನು ಇವತ್ತು ಹತ್ತು ಸಾವಿರದ ಒಂದು ಮೈಲಿಗಳನ್ನು ತಲುಪಿದ್ದೇನೆ. ಯಾಕೆ ಇದನ್ನು ಸೆಲೆಬ್ರೇಟ್ ಮಾಡ್ತೀನಿ ಅಂತ ಹೇಳಿದ್ರೆ ನಮಗೂ ಒಂಥರ ಖುಷಿ ಅದು. ಕೆಲವರು ಹೇಳ್ತಾರೆ, ಏ ಹತ್ತು ಸಾವಿರ ಅಲ್ಲ ಬಿಡಪ್ಪ, ಅದು ಏನು ನಮಗೆ ಆಗಲ್ವ ಅಂತ. ಯಾ ಎಲ್ರಿಗೂ ಆಗತ್ತೆ. ಬಟ್ ನಾನು ನೀವು ಕೂಡ ಯೂಟ್ಯೂಬರ್ ಆಗ್ಬೋದು ಅಂತ ಹೇಳೋ ವಿಚಾರದಲ್ಲಿ ನಾನು ಇದು ಈ ಒಂದು ಮಾತನ್ನು ಹೇಳ್ತಾ ಇರುವಂಥದ್ದು. ಯೂಟ್ಯೂಬರ್ ಆದರೆ ನಿಮಗೆ ತಿಂಗಳಿಗೆ ಲಕ್ಷಾಂತರ ದುಡ್ ದುಡಿಬಹುದು. ನನಗೆ ಕೂಡ ಈಗ ಅರ್ನಿಂಗ್ ಸ್ಟಾರ್ಟ್ ಆಗಿದೆ, ದುಡ್ಡು ಬರ್ತಾ ಇದೆ. ಅದು ಹೇಗೆ ಗೊತ್ತಾ, ನಿಮಗೇನು ಲೆಕ್ಕಾಚಾರ ಹಾಕಬಹುದು. ಒಂದು ಸಾವಿರ ವ್ಯೂ ಬಂದರೆ, ಅಂದರೆ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಸಾವಿರ ವ್ಯೂ ಬಂದರೆ ನಿಮಗೆ ಇಪ್ಪತ್ತು ರೂಪಾಯಿಯಿಂದ ಸುಮಾರು ನಲವತ್ತು ರೂಪಾಯಿವರೆಗಿನ ದುಡ್ಡು ಬರುತ್ತೆ ಆಯಿತಾ ಈ ಒಂದು ವಿಡಿಯೋದಲ್ಲಿ. ನಾರ್ಮಲಾಗಿ ಅಂದರೆ ಒಂದೊಂದು ಕಂಟೆಂಟ್ ಮೇಲೆ ಡಿಪೆಂಡ್ ಅದು. ನಿಮಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಕಂಟೆಂಟ್ ಇದ್ದರೆ ಜಾಸ್ತಿನೇ ದುಡ್ಡು ಬರುತ್ತೆ, ಕೆಲವೊಂದು ನಾರ್ಮಲ್ ಕಂಟೆಂಟ್ ಇದ್ದರೆ ಅದರಲ್ಲಿ ಕಡಿಮೆನೂ ಬರ್ಬೋದು. ಆದರೆ ಮಿನಿಮಮ್ ಹತ್ತು ಒಂದು ಒಂದು ಸಾವಿರ ವ್ಯೂಗೆ ಹತ್ತು ರೂಪಾಯಿ ಅಂತಲೇ ಅನ್ಕೊಳ್ಳಿ. ನಿಮಗೆ ಹೇಳುವಂಥದ್ದು ಕೆಲವೊಂದು ಹತ್ತು ಸಾವಿರ ವ್ಯೂ ಬಂದರೆ ನಿಮಗೆ ಮುನ್ನೂರು ರೂಪಾಯಿ ಎವರೇಜ್ ಮುನ್ನೂ ಮೂವತ್ತು ರೂಪಾಯಿ ಹಿಡಿಬೋದು. ಒಂದು ಮೂವತ್ತು ರೂಪಾಯಿ ಹಿಡಿದು ಹಿಡಿದ್ರೂ ಮುನ್ನೂರು ರೂಪಾಯಿ ಬರುತ್ತೆ ಹತ್ತು ಸಾವಿರ ವ್ಯೂಗೆ. ಸ್ಟಾರ್ಟಿಂಗಲ್ಲೇ ಬರಲ್ಲ ಆಯಿತಾ. ನೀವು ಒಂದು ಜನರನ್ನ ರೀಚ್ ಆಗುವಂಥ ಒಂದು ಲೆವೆಲ್ ಜನರನ್ನ ರೀಚ್ ಆದರೆ ನಿಮಗೆ ದುಡ್ಡು ಬರುತ್ತೆ. ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ದುಡ್ಡು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ.
ಎಷ್ಟು ಬರುತ್ತೆ ಅಂತ ಹೇಳೋದು ನಾನು ಮುಂದಿನ ಕೆಲವೊಂದು ಹೀಗೆ ವಿಡಿಯೋದಲ್ಲಿ ಮಾಡಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಿಮಗೂ ವಿಡಿಯೋಗ್ರಾಫರ್ ಆಗ್ಬೋದು, ನಿಮಗೂ ಯೂಟ್ಯೂಬರ್ ಆಗ್ಬೋದು. ಯಾಕಂದರೆ ಯೂಟ್ಯೂಬರ್ ಆಗುವಂಥ ತುಂಬ ಕಷ್ಟದ ಕೆಲಸ ಏನಲ್ಲ. ನಿಮ್ಮ ಕೈಯಲ್ಲಿ ಹೇಗೂ ಮೊಬೈಲ್ ಇರುತ್ತೆ, ಮೊಬೈಲ್ ಇಟ್ಕೊಂಡು ಜಸ್ಟ್ ಸೆಲ್ಫಿ ವೀಡಿಯೋ ತೊಗೊಂಡು ನಿಮಗೆ ಆರಾಮವಾಗಿ ಯೂಟ್ಯೂಬರ್ ಆಗ್ಬೋದು. ಏನಿಲ್ಲ, ಯೂಟ್ಯೂಬಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಕೊಂಡು ಸಿಂಪಲಾಗಿ ಅಪ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ನಿಮಗೇನೆ ಐಡಿಯಾ ಸಿಗುತ್ತೆ. ನಿಮ್ಮ ವಿಡಿಯೋ ಜನರಿಗೆ ರೀಚ್ ಆಗಲಿ, ನೀವು ಹಾಕುವಂಥ ಕೆಲವು ಕಂಟೆಂಟ್ ಇಂಟ್ರೆಸ್ಟಿಂಗ್ ಕಂಟೆಂಟ್ ಆಗಿರಲಿ, ನಿಮ್ಗೇನಾದರೂ ಕಾಮಿಡಿ ಮಾಡಲಿಕ್ಕೆ ಬರೋದಿದ್ರೆ, ನಿಮ್ಗೇನಾದರೂ ನಗಿಸ್ಲಿಕ್ಕೆ ಬರೋದಿದ್ರೆ ತುಂಬ ರೀಚ್ ಆಗುತ್ತೆ ಅದು. ನೀವೇನಾದರೂ ಫ್ಯಾಮಿಲಿ ಮ್ಯಾಟ್ರಲ್ಲಿ ನಿಮ್ಮ ಕೆಲವು ಫ್ರೆಂಡ್ಸ್ಗಳನ್ನು ಸೇರಿಸ್ಕೊಂಡು ಏನಾದರೂ ಆ ರೀತಿಯ ಡ್ರಾಮಾ ಟೈಪ್ ಏನಾದರೂ ಮಾಡೋದಿದ್ರೆ ಅದು ಕೂಡ ತುಂಬಾ ರೀಚ್ ಆಗುತ್ತೆ. ಈ ರೀತಿಯ ಹಲವು ವಿಚಾರಗಳಿವೆ. ನಿಮಗೆ ಇದನ್ನೆಲ್ಲ ಯೂಟ್ಯೂಬಲ್ಲೇ ಕಲೀಲಿಕ್ಕೂ ಸಾಧ್ಯ ಆಗುತ್ತೆ. ಯಾಕೆ ವಿಚಾರ ಹೇಳ್ತೀನಿ ಅಂತ ಹೇಳಿದ್ರೆ, ನನ್ನ ಹಾಗೆ ನಿಮಗೂ ಯೂಟ್ಯೂಬರ್ ಆಗ್ಬೋದು, ನಿಮಗೂ ದುಡ್ಡು ಮಾಡ್ಬೋದು ಯೂಟ್ಯೂಬಲ್ಲಿ. ಸ್ಟಾರ್ಟಿಂಗಲ್ಲಿ ಬೇಕಾದಷ್ಟು ಲಕ್ಷ ಲಕ್ಷನೂ ಕೊಡೋದಿಲ್ಲ, but step by step step by step ನಿಮಗೆ ಏನಿಲ್ಲ ಅಂದರೂ ತಿಂಗಳಿಗೆ ಬೇಕಾದಂತಹ ದುಡ್ಡನ್ನು ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ದುಡಿಬೋದು. ನಾನಿವಾಗ ಇವತ್ತಿಗೆ ಕಂಟಿನ್ಯೂ ಆಗಿ ವಿಡಿಯೋನ ಹಾಕ್ತಾ ಇದ್ದೀನಿ, ಯಾಕಂದರೆ ರೀಚ್ ಆಗ್ತಾ ಇದೆ. ರೀಚ್ ಹೀಗೇನೆ ಸ್ಟೆಪ್ ಬೈ ಸ್ಟೆಪ್ ರೀಚ್ ಆದ ಕಾರಣ ನಮಗೆ ಇವಾಗ ಒಂದು ಇಂಟ್ರೆಸ್ಟ್ ಬರುತ್ತೆ. ಇದಕ್ಕೆ ಟೈಮ್ ಕೊಟ್ಟರು ಲಾಸ್ ಆಗಲ್ಲ ಅಂತ ಹೇಳುವಂಥ ಒಂದು ಮನೋಭಾವ ಬಂದ್ಬಿಟ್ಟಿದೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಾವು ಯೂಟ್ಯೂಬಲ್ಲಿ ತುಂಬ ನಿರೀಕ್ಷೆ ಇಟ್ಟು ವಿಡಿಯೋ ಮಾಡಿಟ್ಟಿರ್ತೀವಿ. ಈ ವಿಡಿಯೋ ಸುಮಾರು ಒಂದು ಲಕ್ಷ ಎಲ್ಲ ರೀಚ್ ಆಗ್ಬೋದು ಅಂತ ಹೇಳುವಂಥದ್ದು. ಆದರೆ ಅದು ಕೆಲವೊಂದು ಸಲ ನೂರು ಇನ್ನೂರು ವ್ಯೂ ಅಲ್ಲಿ ನಿಲ್ಲುತ್ತೆ, ಏನು ಮಾಡೋಕ್ಕಾಗಲ್ಲ. ಅದೇ ನಾವು ಏನು ವಿಚಾರಣೆ ಇಲ್ಲ, ಅದು ಸಿಂಪಲ್ ಆಗಿರುವಂಥ ವಿಡಿಯೋ ಆಗಿರ್ಬೋದು, ಬಟ್ ಅದು ಸಾವಿರಗಟ್ಟಲೆ ರನ್ ಆಗುತ್ತೆ, ಹೇಳೋಕ್ಕಾಗಲ್ಲ. ನಮ್ಮ ಲಕ್ಕು ನಮ್ಮ ಅದೃಷ್ಟ ಹೇಗಿರುತ್ತೆ ಅಂತ ಹೇಳೋದನ್ನು ಯಾರಿಗೂ ಹೇಳೋಕ್ಕಾಗಲ್ಲ. ನಮ್ಮ ಅದೃಷ್ಟ ನಮ್ಮ ಲಕ್ಕು ನಮಗೂ ಅರ್ಥ ಆಗಲ್ಲ, ನಮಗೂ ಗೊತ್ತಿರಲ್ಲ. ಬಟ್ ನಾವು ಈ ರೀತಿ ಏನಾದರೂ ಪ್ರಯತ್ನ ಮಾಡ್ತಾ ಇದ್ರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಯೂಟ್ಯೂಬಲ್ಲಿ ದುಡ್ಡು ಮಾಡ್ಕೋಬಹುದು. ಫೇಸ್ಬುಕ್ಕಲ್ಲಿ ಕೂಡ ಇದೆ ಸೇಮ್ ಮೆಥಡ್ ಇದೆ, ಬಟ್ ಫೇಸ್ಬುಕ್ಕಲ್ಲಿ ಸ್ವಲ್ಪ ಸೆಟ್ ಆದಮೇಲೆ ನಿಮಗೆ ಆರಾಮವಾಗಿ ದುಡ್ಡು ಬರುತ್ತೆ. ಈಗ ನಿಮಗೆ ಎಲ್ಲ ನಿಮ್ಮ ಅಕೌಂಟಿಗೆ, ಅದರಲ್ಲೂ ನಿಮಗೆ ಹಾಗೇನೆ ನೂರು ಡಾಲರ್ ಆದರೆ ನಿಮ್ಮ ಅಕೌಂಟಿಗೆ ದುಡ್ಡು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಈ ಹಳ್ಳಿ ಪ್ರದೇಶದವರು, ನಮಗೆ ನಾವು ಈ ಗ್ರಾಮೀಣ ಪ್ರದೇಶದವರು ಯೂಟ್ಯೂಬ್ ಅಂತ ಹೇಳುವಾಗ, ಯಾಕಂದರೆ digital content creator ಆಗಿ ನಾವು ಹೀಗೆ ಎದುರುಗಡೆ ಬರುವಂಥದ್ದು ತುಂಬ ಭಯ ನಮಗೆ, ಬೇರೆನಲ್ಲ, ಮುಜುಗರ. ಯಾರೋ ಏನಾದರೂ ಹೇಳಿದರೆ ನಾವು ಹೇಗೆ ಅದನ್ನು ಫೇಸ್ ಮಾಡೋದು, ನಮ್ಮನ್ನವರು ಶೇಮ್ ಬ್ಲೇಮ್ ಮಾಡ್ತಾರೆ, ಶೇಮ್ ಮಾಡ್ತಾರೆ. ಯಾಕೆ ಅದನ್ನೆಲ್ಲ ನನಗೂ ಇತ್ತು, ಇದೇ ಭಾವನೆ ನನಗೂ ಇತ್ತು. ನಾನೆಲ್ಲ ಬಿಟ್ಬಿಟ್ಟಿದ್ದೀನಿ. ಇವಾಗ ಏನಿದ್ರು ಯಾರು ಏನು ಬೇಕಾದರೂ ಹೇಳಲಿ, ನನಗೇನು, ನಾನಾಯಿತು, ನನ್ನ ಪಾಡಾಯಿತು. ನನಗೆ ಯಾರು ಹೇಳೋರು ಯಾರು ನನಗೆ ದುಡ್ಡು ಕೊಡಲ್ಲ, ಹೇಳೋರು ಯಾರು ನನಗೆ ಸಪೋರ್ಟ್ ಮಾಡಲ್ಲ. ನಾನೇನಾದರೂ ಒಳ್ಳೆ ಲೆವೆಲ್ಗೆ ರೀಚ್ ಆದರೆ ನನಗೆ ಸಪೋರ್ಟ್ ಕೂಡ ಮಾಡೋಕ್ಕೆ ಬರಲ್ಲ, ನನ್ನನ್ನು ಕೆಳಗಿಳಿಸೋಕೆ ನೋಡೋರೇ ಇರುವಂಥದ್ದು ಸಮಾಜದಲ್ಲಿ. ಅದಕ್ಕಾಗಿ ನಾವು ಆರಾಮವಾಗಿ, ನನ್ನ ಸ್ನೇಹಿತರು ಕೂಡ ಹಲವರು ನನಗೆ ಸಪೋರ್ಟ್ ಮಾಡಿದ್ರು, ನಿನಗೆ ಯೂಟ್ಯೂಬು ಸೆಟ್ ಆಗುತ್ತೆ, ನೀನು ಏನಂದರೆ ನನಗೇನೆ ಇವಾಗ ನಾನು ಇಂಪ್ರೂವ್ ಆಗಿದ್ದೀನಂತ ಏನೋ ಅಂತ ಒಂದು ಮನೋಭಾವ ಬಂದಿದೆ. ಯಾಕಂದರೆ ನಾನು ಈ ಹಿಂದಿನ ಒಂದು ಆರು ತಿಂಗಳ ಹಿಂದಿನ ವಿಡಿಯೋವನ್ನು ನೋಡಿದಾಗ ಪ್ಲಸ್ ಇವಾಗ ನಾ ಪ್ಲಸ್ ಇವಾಗ ಮಾಡ್ತಿರುವಂಥ ವೀಡಿಯೋನ ಕಂಪೇರ್ ಮಾಡ್ಬೇಕಂದ್ರೆ ನನಗೇನೆ ನನ್ನ ಬಗ್ಗೆನೇ ಒಂಥರ ಅಭಿಮಾನ ಬಂದ್ಬಿಟ್ಟಿದೆ. ಯಾಕಂದರೆ ಅದು ಓವರ್ ಕಾನ್ಫಿಡೆನ್ಸ್ ಇರಬಾರ್ದು, ಬಟ್ ಕಾನ್ಫಿಡೆನ್ಸ್ ಬೇಕಾಗುತ್ತಲ್ಲ, ಅದಕ್ಕೆ ಹೇಳ್ತಾ ಇರುವಂಥದ್ದು. ನಿಮಗೂ ಆರಾಮವಾಗಿ ವಿಡಿಯೋಗಳನ್ನ ಮಾಡ್ಬೋದು, ಯಾವುದೇ ಕಂಟೆಂಟ್, ಎನಿ ಕಂಟೆಂಟ್ ಏನಿಲ್ಲ. ನಿಮಗೆ ತೋಟದಲ್ಲಿ ಕೃಷಿ ಮಾಡೋದು ಅದಾದರೂ ಓಕೆ, ಕೆಲಸ ಮಾಡೋದನ್ನಾದರೂ ಅದನ್ನು ಓಕೆ, ನಿಮಗೆ ಗಾಡಿ ವಾಶ್ ಮಾಡೋದು ಎನಿ ಒನ್ ಯಾವುದೂ ಆಗುತ್ತೆ, ಅದೇ ಆಗಬೇಕು ಇದೇ ಆಗಬೇಕು ಅಂತ ಹೇಳುವಂಥ ವಿಚಾರ ಏನಿಲ್ಲ. ಯೂಟ್ಯೂಬಲ್ಲಿ ಯಾವುದು ಕೂಡ ನಡೆಯುತ್ತೆ. ನೀವು ಏನಾದರೂ ನನ್ನ ಕಡೆಯಿಂದ ಏನಾದರೂ ನಿಮಗೆ ಸಪೋರ್ಟ್ ಬೇಕಂತ ಹೇಳಿದ್ರೆ ನಾನು ಆರಾಮವಾಗಿ ನಿಮಗೆ ಸಪೋರ್ಟ್ ಮಾಡೋಕೆ ನಾನು ರೆಡಿ ಇಟ್ಟಿರ್ತೀನಿ. ನಿಮಗೆ ಯೂಟ್ಯೂಬಿನ ಬಗ್ಗೆ ಏನಾದರೂ ಐಡಿಯಾಸ್ ಬೇಕೆಂದರೂ ನಾನು ಮುಕ್ತವಾಗಿ ಕೇಳ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಂದು ಫೇಸ್ಬುಕ್ಕಲ್ಲಿ ನನ್ನ ಇದನ್ನು ಪೇಜನ್ನು ಫಾಲೋ ಮಾಡಿಕೊಂಡು ನೀವು ನನಗೆ ಮೆಸೇಜ್ ಹಾಕ್ಕೋಬೋದು, ನಾನು ಆರಾಮಾಗಿ ನಿಮಗೆ ಇನ್ಬಾಕ್ಸ್ ಮೆಸೇಜ್ ಮಾಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸ್ತೀನಿ. ಯಾಕಂದರೆ ಹತ್ತು ಸಾವಿರ ಮೆಂಬರ್ಸ್ ಅನ್ನಂದರೆ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸನ್ನು ರೀಚ್ ಆಗೋದು ಅಂತ ಹೇಳಿದ್ರೆ ಸುಲಭ ಅಲ್ಲ. ಕೆಲವರಿಗೆ ಸುಲಭ ಆಗುತ್ತೆ. ಹೇಗೆಂದರೆ ಏನೋ ಮಾಡ್ಲಿಂಗ್ ಕ್ಷೇತ್ರದಲ್ಲಿದ್ದವರಿಗೆ, ಏನೋ ಸಿನಿಮಾ ನಟಿಯರಿಗೆ, ಅವರಿಗೆಲ್ಲ ಅವರ ಸೌಂದರ್ಯಕ್ಕೆ ಸೋತು ಜನರು ಅವರನ್ನು ಲೈಕ್ ಮಾಡ್ತಾರೆ, ಅವರ ಪೇಜನ್ನು ಫಾಲೋ ಮಾಡ್ತಾರೆ. ಬಟ್ ನಮ್ಮನ್ನು ಹಾಗಿಲ್ಲ. ನಾವು ಹೇಗಿದ್ರೂ ಏನಾದರೂ ಕಂಟೆಂಟ್ ಚೆನ್ನಾಗಿರೋ ಕಂಟೆಂಟ್ ಕೊಟ್ಟರೆ ಮಾತ್ರ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ತಾರೆ, ನಮ್ಮನ್ನು ಫಾಲೋ ಮಾಡ್ತಾರೆ. ಜನರಿಗೆ ಅವಶ್ಯವಾಗಿರುವಂತಹ ಅವಶ್ಯಕತೆ ಇರುವಂತಹ ಯಾವುದಾದ್ರೂ ಕಂಟೆಂಟ್ ಕೊಟ್ಟರೆ ಮಾತ್ರ ನಮ್ಮನ್ನು ಜನ ಸ್ವೀಕರಿಸ್ತಾರೆ. ನಾನು ಇದು ಕಂಡುಕೊಂಡಿರುವಂತಹ ಸತ್ಯ ಇದು. ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಎಷ್ಟೇ ಆ್ಯಕ್ಟಿವ್ ಆಗಿದ್ದರೂ ಕೂಡ ನಮ್ಮನ್ನು ತಿರಸ್ಕಾರ ಮಾಡುವವರು ಇರ್ತಾರೆ, ನಮ್ಮನ್ನು ಪುರಸ್ಕಾರ ಮಾಡುವವರು ಇರ್ತಾರೆ. ತಿರಸ್ಕಾರ ಮಾಡುವವರನ್ನು ಸೈಡ್ಗೆ ಇಟ್ಬಿಡೋಣ, ಪುರಸ್ಕರಿಸುವವರನ್ನು ಅವರಿಗೆ ಏನಾದರೂ ಉತ್ತಮ ರೀತಿಯ ಕಂಟೆಂಟ್ಗಳನ್ನು ಕೊಡೋಣ. ಬಟ್ ಇನ್ನೊಂದು ವಿಚಾರ, ನಾವು ಯಾವತ್ತು ಟ್ರೋಲ್ ಆಗ್ತೀವೋ ಆವತ್ತು ನಾವು ಬೆಳಿತೀವಿ, ಆಯಿತಾ? ನಮ್ಮನ್ನು ಕೆಲವರು ಟ್ರೋಲ್ ಪೇಜ್ಗಳಿವೆ, ಅವರು ನಮ್ಮನ್ನು ಟ್ರೋಲ್ ಮಾಡಿದಷ್ಟು ನಾವು ಬೆಳೀತಾ ಹೋಗ್ತೀವಿ. ಇದು ಹಂಡ್ರೆಡ್ ಪರ್ಸೆಂಟು. ನಾವು ಅವರು ಟ್ರೋಲ್ ಮಾಡಿದ್ರಲ್ಲ ಅಂತ ಹೇಳ್ಕೊಂಡು ನಮ್ಮ ಯೂಟ್ಯೂಬನ್ನು ನಾವು ನಿಲ್ಲಿಸಿದರೆ ನಮ್ಮ ಜರ್ನಿ ಅಲ್ಲಿಗೆ ಎಂಡ್ ಆಗುತ್ತೆ. ಅವರು ಟ್ರೋಲ್ ಮಾಡ್ತಾನೆ ಇರಲಿ ಅಂತ ಹೇಳುವಂಥ ವಿಚಾರದಲ್ಲಿ ನಾವು ಕಂಟಿನ್ಯೂ ಮಾಡ್ತಾ ಹೋದರೆ ನಾವು ಬೆಳಿತೀವಿ, ಅವರು ಅಲ್ಲೇ ಇರ್ತಾರೆ. ನಾವು ಯಾರನ್ನು ತಲೆ ಕೆಡಿಸ್ಕೊಳ್ಳೋದು ಬೇಡ, ನಾವು ಆರಾಮವಾಗಿ ಮೇಲೆ ಬರೋಣ. ನಿಮಗೂ ಯೂಟ್ಯೂಬರ್ ಆಗ್ಬೋದು, ನೀವು ಯೂಟ್ಯೂಬರ್ ಆಗಿ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡೋದನ್ನು ಬಿಟ್ಬಿಡಿ, ನಿಮಗೆ ಆರಾಮವಾಗಿ ದುಡ್ಡು ಮಾಡ್ಕೋಬೋದು ಅಂತ ಹೇಳುವಂಥ ವಿಚಾರಗಳನ್ನು ತಿಳಿಸ್ತಾ, ನೀವೇನಾದರೂ ಯೂಟ್ಯೂಬರ್ ಆಗಿದ್ದರೆ, ಇಲ್ಲಾಂದರೆ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಅರ್ಧದಲ್ಲಿ ನಿಲ್ಲಿಸಿದ್ರ, ಯಾಕಾಗಿ ನಿಲ್ಲಿಸಿದ್ರಿ, ಎಷ್ಟು ಟೈಮ್ ಎಫರ್ಟ್ ಹಾಕಿದ್ರಿ, ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲೈಕನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.